ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಕೊಕ್ಕರೆಗಳ ಹಿಂಡೊಂದು ಸಮುದ್ರದ ಮೇಲೆ ಹಾರುತ್ತಾ ಒಮ್ಮೆ ಸಮುದ್ರದ ಮಧ್ಯಭಾಗದಲ್ಲಿರುವ ಒಂದು ದ್ವೀಪ ತಲುಪುತ್ತೆ. ಆ ದ್ವೀಪ ಅತ್ಯಂತ ವಿಶಾಲವಾಗಿ ಸಂಪತ್ಭರಿತವಾಗಿತ್ತು. ಕೊಕ್ಕರೆಗಳಿಗಂತೂ ಸಂಭ್ರಮವೂ ಸಂಭ್ರಮ. ಅಲ್ಲಿ ಬೇಕಾದಷ್ಟು ಸಮುದ್ರದ ಜೀವಿಗಳ ಆಹಾರವಿತ್ತು. ಬಿಸಿಲು, ಗಾಳಿ, ಹವೆ ಎಲ್ಲವೂ ಚೆನ್ನಾಗಿತ್ತು. ಅಷ್ಟೇ ಅಲ್ಲ, ಅವುಗಳನ್ನು ತಿನ್ನುವ ಶತ್ರು ಪ್ರಾಣಿಗಳು ಕೂಡ ಯಾವೂ ಅಲ್ಲಿ ಇರಲೇ ಇಲ್ಲ. ಅಲ್ಲಿರುವಷ್ಟು ದಿನ ಕೊಕ್ಕರೆಗಳಿಗೆ ಸ್ವರ್ಗ ಸಮಾನವಾಗಿತ್ತು. ಹಾಗಾದರೆ ನಾವೇಕೆ ಇಲ್ಲೇ ಇರಬಾರ್ದು ಎಂದು ಆ ಕೊಕ್ಕರೆಗಳ ಗುಂಪು ಆಲೋಚನೆ ಮಾಡಲು ಆರಂಭಿಸಿದವು. ತಿನ್ನಲು ಹೇರಳವಾಗಿ ಆಹಾರ, ಓಡಾಡಲು ಬೇಕಾದಷ್ಟು ಸ್ಥಳ, ಜತೆಗೆ ಶತ್ರುಗಳ ಭಯವೇ ಇಲ್ಲ. ಹೀಗಿರುವಾಗ ಒಂದು ಸ್ವಲ್ಪ ದಿನದ ನಂತರ ಮುದಿ ಕೊಕ್ಕರೆಯೊಂದು ಇಡೀ ಹಿಂಡನ್ನ ಕರೆದು, ನಾವು ಇದೇ ರೀತಿ ಬರೀ ತಿಂದುಂಡು ಆರಾಮಾಗಿ ಇದ್ರೆ, ಸವಾಲುಗಳನ್ನು ಸ್ವೀಕರಿಸದೇ ಇದ್ರೆ ಆಲಸಿಗಳಾಗಿ ಹೋಗ್ತೇವೆ. ನಮ್ಮಲ್ಲಿ ಎಷ್ಟೋ ಕೊಕ್ಕರೆಗಳು ಈಗ ಸುಮಾರು ದಿನದಿಂದ ಹಾರುವುದನ್ನೇ ಬಿಟ್ಟಿವೆ. ಇದೇ ರೀತಿ ಆದರೆ ನಾವು ಹಾರುವುದನ್ನೇ ಮರೆತು ಬಿಡುತ್ತೇವೆ. ಬನ್ನಿ, ನಾವೆಲ್ಲರೂ ಮರಳಿ ನಮ್ಮ ಹಳೆ ಕಾಡಿಗೆ ಹೋಗೋಣ. ಅಲ್ಲಿ ಸವಾಲುಗಳೊಂದಿಗೆ ಬದುಕೋದನ್ನು ಸ್ವೀಕರಿಸೋಣ. ಆಗ ನಾವೆಲ್ಲರೂ ಚುರುಕಾಗಿರುತ್ತೇವೆ ಎಂದು ಬುದ್ಧಿ ಹೇಳುತ್ತೆ. ಮುದಿ ಕೊಕ್ಕರೆಯ ಮಾತನ್ನು ಕೇಳಿ ಯುವ ಕೊಕ್ಕರೆಗಳು ನಕ್ಕು, ಯಾರಾದರೂ ಬುದ್ಧಿ ಇರುವವರು ಮಾಡುವ ಕೆಲಸವೇ ಇದು? ನಮಗೆ ಒಂದು ಜನ್ಮಕ್ಕಾಗುವಷ್ಟು ಇಲ್ಲೆಲ್ಲ ಅನುಕೂಲಗಳು ಇರುವಾಗ ಮತ್ತೆ ಆ ಕಾಡಿಗೆ ಹೋಗಿ ಶತ್ರುಗಳ ಬಾಯಿಗೆ ಏಕೆ ಆಹಾರವಾಗಬೇಕು? ನೀನು ಬೇಕಾದರೆ ಹೋಗು, ನಾವಿಲ್ಲೇ ಇರ್ತೇವೆ ಎಂದು ಅಹಂಕಾರದಿಂದ ಮಾತಾಡ್ತಾವೆ. ಯಾರು ಬರಲಿ ಬಿಡಲಿ, ನಾನು ಮಾತ್ರ ಮರಳಿ ಅದೇ ಕಾಡಿಗೆ ಹೋಗ್ತೇನೆ ಎಂದು ನಿರ್ಧಾರ ಮಾಡಿದ ಮುದಿ ಕೊಕ್ಕರೆ ಮತ್ತೆ ಒಂಟಿಯಾಗಿ ಹಾರಿ ಬರುತ್ತೆ. ಒಂದಷ್ಟು ತಿಂಗಳ ನಂತರ ಮತ್ತೆ ದ್ವೀಪದಲ್ಲಿದ್ದ ತನ್ನ ಹಿಂಡಿನ ನೆನಪಾಗಿ ಅವರೆಲ್ಲ ಹೇಗಿದ್ದಾರೆ ನೋಡೋಣವೆಂದು ಮುದಿ ಕೊಕ್ಕರೆ ದ್ವೀಪಕ್ಕೆ ಹಾರಿ ಬರುತ್ತೆ. ಅಲ್ಲಿ ನೋಡಿದರೆ ಕೊಕ್ಕರೆಗಳೆಲ್ಲ ನರಳಾಡ್ತಾ ಬಿದ್ದಿದ್ದವು. ಎಷ್ಟೋ ಕೊಕ್ಕರೆಗಳು ಸತ್ತು ಶವವಾಗಿದ್ದವು. ಅರೆ, ಇದೇನಾಗಿ ಹೋಯಿತು ಎಂದು ದುಃಖದಿಂದ ಮುದಿ ಕೊಕ್ಕರೆ ನರಳ್ತಾ ಇದ್ದ ಕೊಕ್ಕರೆಗಳನ್ನು ಕೇಳಿದಾಗ ಅವು, ಅಜ್ಜ, ನೀವು ಅಂದು ಹೇಳಿದ ಬುದ್ಧಿ ಮಾತನ್ನು ನಾವು ಕೇಳಬೇಕಿತ್ತು. ನಾವು ನಿಮ್ಮ ಮಾತನ್ನು ಕೇಳಿದ್ರೆ ಶತ್ರುಗಳ ಮಧ್ಯೆಯೂ ಚುರುಕಾಗಿ ಬದುಕು ನಡೆಸುತ್ತಿದ್ದೇವೇನೋ. ಆದರೆ ಇಲ್ಲಿ ಬರೀ ಮೋಜು ಮಸ್ತಿ, ತಿಂದುಂಡು ಹಾರಲು ಮರೆತು ಸುಖವಾಗಿದ್ದ ನಮಗೆ ಆಪತ್ತು ಬಂದೊದಗಿತು. ಬೇಟೆಗಾರರ ಹಡಗೊಂದು ಬಂದು ಇಲ್ಲಿ ಲಂಗರು ಹಾಕಿತು. ಬೇಟೆಗಾರರು ತಮ್ಮ ಜೊತೆ ಕರೆತಂದಿದ್ದ ನಾಯಿಗಳು ಈ ದ್ವೀಪದ ಮೇಲೆ ಒಂದಷ್ಟು ದಿನ ನಮ್ಮನ್ನೆಲ್ಲ ನೋಡುತ್ತಾ ತಿರುಗಾಡ್ತಾ ಇದ್ವು. ಕೆಲವೇ ದಿನಗಳಲ್ಲಿ ಆ ನಾಯಿಗಳಿಗೆ ನಾವು ಹಾರಲಾಗದೆಂದು ಗೊತ್ತಾದಾಗ ದಿನವೂ ನಮ್ಮನ್ನು ಬೇಟೆಯಾಗಿ ತಿನ್ನಲಾರಂಭಿಸಿದವು. ನಮ್ಮಲ್ಲಿ ಬಹಳಷ್ಟು ಕೊಕ್ಕರೆಗಳು ಹಾರಲು ಬರದೆ ಓಡಲು ಆಗದೆ ಆ ನಾಯಿಗಳ ಬಾಯಿಗೆ ಸಿಕ್ಕಿ ನರಕಯಾತನೆ ಅನುಭವಿಸುತ್ತಿವೆ ಎಂದವು. ಕತೆ ಚಿಕ್ಕದಾದರೂ ಇದು ನಮಗೆ ಕೊಡುವ ನೀತಿ ಇದೆಯಲ್ಲ, ಅದು ಬಹಳ ದೊಡ್ಡದು. ಎಲ್ಲಿಯವರೆಗೆ ಜೀವನದ ಸವಾಲುಗಳನ್ನು ಸ್ವೀಕರಿಸುತ್ತಾ ಕಷ್ಟಗಳನ್ನು ಎದುರಿಸುತ್ತಾ ಮನಸ್ಸು ಗಟ್ಟಿ ಮಾಡಿಕೊಂಡು ಬದುಕುತ್ತಿರುತ್ತೇವೆಯೋ ಅಲ್ಲಿಯವರೆಗೆ ನಮ್ಮಲ್ಲಿ ಬದುಕುವ ಕಿಚ್ಚು ಜಾಗೃತವಾಗಿರುತ್ತದೆ. ಆದರೆ ನಮಗೆಲ್ಲ ಅನುಕೂಲಗಳು ಸಿಕ್ಕು ನಾವು ಕಷ್ಟಗಳನ್ನೇ ನೋಡದೆ ಹೋದರೆ, ಎಲ್ಲವೂ ನಮಗೆ ಅನುಕೂಲಕರವಾಗಿದ್ದರೆ, ಹೋರಾಟದ ಮನಸ್ಥಿತಿಯೇ ಇರದೆ ಬದುಕಿನ ಒಂದು ಪುಟ್ಟ ಹೊಡೆತವೂ ಕೂಡ ನಮಗೆ ಮಾರಕವಾಗುತ್ತದೆ. ಆದ್ದರಿಂದಲೇ ಸದಾ ಕಂಫರ್ಟ್ ಝೋನ್ನಲ್ಲಿ ಬದುಕದೆ ಆ ಕಂಫರ್ಟ್ ಝೋನ್ನಿಂದ ಆಚೆಗೆ ಬಂದು ಬದುಕಿನ ನಿಜವಾದ ಸವಾಲುಗಳನ್ನು ಎದುರಿಸಬೇಕು. ಆಗ ಮಾತ್ರ ನಾವು ಬೆಳೆಯಲು ಸಾಧ್ಯ, ನಮ್ಮತನವನ್ನು ಉಳಿಸಿಕೊಂಡು ಬದುಕಲು ಸಾಧ್ಯ. ಅದಕ್ಕೆ ಹೇಳುವುದು ಕಂಫರ್ಟ್ ಝೋನ್ ಆಚೆಯ ಬದುಕನ್ನು ಯಾವತ್ತೂ ನಾವು ಆರಿಸಿಕೊಳ್ಳಬೇಕು. ಈ ವಿಡಿಯೋವನ್ನು ಇಂದಿನ ಯುವಜನತೆ ನೋಡಲೇಬೇಕು. ಅದಕ್ಕಾಗಿ ಈ ವಿಡಿಯೋವನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಲೇಬೇಡಿ. ಧನ್ಯವಾದಗಳು.